ಮೆಕ್ಕೆಜೋಳ ಗೊಂಜಾಲ್ ಅತ್ಯುತ್ತಮ ಆರೋಗ್ಯಕರ ಬೆಳೆ ಎಂಬತ್ತು ನೇ ದಿನಗಳು ವೆಚ್ಚ ನಾಲ್ಕು ಸಾವಿರದ ಇನ್ನೂರು ಎಲ್ಲಾ ಮ್ಯಾಕ್ರೋವ್ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರವು ವಿಸ್ತೃತ ಜೀವಿತಾವಧಿ ಹೊಂದಿದೆ ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ ಬೇರೆ ಗೊಬ್ಬರ ಬೇಕಿಲ್ಲ ಬೀಜ ಸಂಸ್ಕರಣೆ ಬೇರಿನ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಕುಬಾ ಸೈಲ್ ಬೂಸ್ಟರ್ ಹೂ ಬಿಡುವಿಕೆ ಮತ್ತು ಇಳುವರಿಯನ್ನು ಹೆಚ್ಚಿಸಲು ಖೂಬಾ ಗೌತ್ ಪ್ರೊಮೋಟರ್ ಒಡನಾಡಿ ಸಸ್ಯಗಳು ಮತ್ತು ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ಬಳಸಿ ಆರೋಗ್ಯಕರ ಸಸ್ಯ ಫಲವತ್ತಾದ ಮಣ್ಣು ಮತ್ತು ಜೈವಿಕ ವೈವಿಧ್ಯತೆಯನ್ನು ಪ್ರೋತ್ಸಾಹಿಸಿ ಮತ್ತು ನೈಸರ್ಗಿಕವಾಗಿ ಕೀಟ್ ರೋಗವನ್ನು ನಿಯಂತ್ರಿಸಿ ಯಾವುದೇ ಮಣ್ಣು ನೀರು ಅಥವಾ ಹವಾಮಾನಕ್ಕೆ ಸೂಕ್ತವಾದ ಎಲ್ಲಾ ಬೆಳೆಗಳ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿಗಾಗಿ ಸಂಪರ್ಕಿಸಿ ಖೂಬಾ ಸೈಲ್ ಕಂಡೀಷನರ್